ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿಎಂ ಹುದ್ದೆಯ ಕುರ್ಚಿ ಖಾಲಿ ಇಲ್ಲ ಮತ್ತು ಉಳಿದ ಅವಧಿಗೆ ನಾನೇ ಸಿಎಂ, ಡೌಟ್ ಬೇಡ ಅಂತ ಅನೌನ್ಸ್ ಮಾಡಿಕೊಂಡ್ರು. karnataka ದ ಒಬ್ಬ ಬಲಿಷ್ಠ ಸಿಎಂ, ಹಿಂದುಳಿದ ವರ್ಗಗಳ ನಾಯಕ ಸಿದ್ದರಾಮಯ್ಯ ನಾನೇ ಮುಂದುವರಿತೀನಿ ಅಂತ ಘೋಷಣೆ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಯಾಕೆ ಬಂತು? ಒಂದು, ಅದು ಅವರ ಪರಿಸ್ಥಿತಿಯೋ ಅಥವಾ ಪಕ್ಷದ ಹೈಕಮಾಂಡು ಮಧ್ಯಪ್ರವೇಶ ಮಾಡಿ karnataka ದಲ್ಲಿ ಆಗಿರುವ Congress ನ ಗೊಂದಲವನ್ನು ಸರಿ ಮಾಡೋದಕ್ಕೆ ಈ ಕಡೆ ಕಾನ್ಸಂಟ್ರೇಟ್ ಮಾಡ್ತಿಲ್ವಲ್ಲ ಆ ಹೈಕಮಾಂಡ್ನ ಗೊಂದಲ, ಇದು ಇವತ್ತು Congress ನ್ನ ಕಾಡ್ತಿರುವಂತಹ ಮುಖ್ಯವಾದಂತಹ ಪ್ರಶ್ನೆ. ಹಾಗಾದರೆ ಹೀಗೆ ಖುದ್ದು ಸಿಎಂ ಉಳಿದ ಅವಧಿಗೆ ನಾನೇ ಸಿಎಂ ಅಂತ ಅನೌನ್ಸ್ ಮಾಡಿಕೊಳ್ಳುವಂಥ ಸಿಚುಯೇಷನ್ ಏನಿತ್ತು? ಹೈಕಮಾಂಡ್ ಯಾಕೆ ಮಧ್ಯಪ್ರವೇಶ ಮಾಡಿ ಇಲ್ಲಿ ಪರಿಸ್ಥಿತಿ ತಿಳಿ ಮಾಡ್ತಿಲ್ಲ? ಮತ್ತು ಈ ಥರ ಅನೌನ್ಸ್ ಮಾಡೋದ್ರ ಮೂಲಕ ಯಾವ ಸಂದೇಶವನ್ನ ರವಾನೆ ಮಾಡೋದಕ್ಕೆ ಸಿದ್ದರಾಮಯ್ಯ ಪ್ರಯತ್ನ ಪಡ್ತಿದ್ದಾರೆ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಸಿದ್ದರಾಮಯ್ಯ ಒಂದು ರೀತಿಯಲ್ಲಿ ವಿಚಿತ್ರ ರಾಜಕೀಯ ಒತ್ತಡದ ಪರಿಸ್ಥಿತಿಯಲ್ಲಂತೂ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೇಲೆ ಒಂದು ರಾಜ್ಯಪಾಲರು ಸ್ಯಾಂಕ್ಷನ್, ಪ್ರಾಸಿಕ್ಯೂಷನ್ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ಕೋರ್ಟಲ್ಲಿ ಹಿಯರಿಂಗ್ ನಡೆದಿದೆ. ನಾಳೆ ಹಿಯರಿಂಗ್ ಬಹುತೇಕ ಮುಕ್ತಾಯ ಆಗಿ ಜಡ್ಜ್ಮೆಂಟ್ ಏನಾಗುತ್ತೋ ಅನ್ನುವಂತಹ ಒತ್ತಡ. ಈ ಒತ್ತಡದ ಮಧ್ಯೆ ಮುಖ್ಯಮಂತ್ರಿ ಬದಲಾವಣೆ ಅಂಥೇಳಿ Congress ನ ಸಚಿವರು ನಾ ಮುಂದು ತಾ ಮುಂದು ಅಂಥೇಳಿ ಸ್ಟೇಟ್ಮೆಂಟ್. ಎಂತ ಶರಣಬಸಪ್ಪ ದರ್ಶನಾಪುರ ಅಂತ ಒಬ್ಬ ಮಂತ್ರಿ, ಆ ಮಂತ್ರಿ ಅವರ ಪೋರ್ಟ್ಫೋಲಿಯೋನ ಅದೇನು ಪರ್ಫಾರ್ಮ್ ಮಾಡ್ತಿದ್ದಾರೋ ಅನ್ನೋದು ಗೊತ್ತೇ ಇಲ್ಲದ ಮಂತ್ರಿ ಸಿಎಂ ರೇಸಲ್ಲಿ ನಾನು ಇದ್ದೀನಿ ಅಂತ ಸ್ಟೇಟ್ಮೆಂಟ್ ಮಾಡ್ತಾರೆ ಅಂತಂದ್ರೆ ಇದು Congress ನ ಆಂತರಿಕ ಲೆವೆಲ್ನಲ್ಲಿ ಏನಾಗ್ತಾ ಇದೆ? ರಾಯರೆಡ್ಡಿನೂ ಹೇಳ್ತಾರೆ ನಾನು ರೇಸಲ್ಲಿದ್ದೀನಿ ಅಂತ, ಮತ್ತೆಲ್ಲ ಹೇಳ್ತಾರೆ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಬದಲಾವಣೆ ಆಗಲ್ಲ ಅಂತ. ಯಾಕೆ ಇಂತಹ ಪರಿಸ್ಥಿತಿ, ಯಾಕೆ ಇಂತಹ ಸ್ಥಿತಿ? ಇದು ಅತ್ಯಂತ ಮುಖ್ಯ. ಈಗ ಸಿದ್ದರಾಮಯ್ಯ ತಾವೇ ಮುಂದುವರಿತೀವಿ ಅಂತ ಹೇಳಿ ತಾವೇ ಹೇಳ್ಕೊಂಡಿರುವಂತಹ ಒಂದು ಸ್ಟೇಟ್ಮೆಂಟ್
ಸಿಎಂ ಬದಲಾವಣೆ ವಿಚಾರವಾಗಿ ಬಹಿರಂಗ.
ಬಹಿರಂಗವಾಗಿ ಸಚಿವರೆಲ್ಲ ಹೇಳಿಕೆಗಳು ಕೊಡ್ತಿದ್ದಾರೆ ಅನ್ನೋದು.
ಯಾರು ಹೇಳಿಕೆ ಕೊಟ್ಟಿಲ್ಲ. ಈಗ ನೋಡಿ, ಯಾರು Chief Minister ಆಯ್ತೀವಿ ಅಂತ ಹೇಳಿಲ್ಲ, ಕುರ್ಚಿನೇ ಖಾಲಿ ಇಲ್ಲ, Chief Minister ಆಯ್ತೀವಿ ಅಂತ ಯಾಕೆ ಹೇಳ್ತಾರೆ? ಅವ್ರೇನು ಎಲ್ಲರೂ ಏನು ಹೇಳ್ತಾರೆ, ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತ ಹೇಳ್ತಾರಲ್ವಾ?
ಹೌದು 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 ಸರ್.
ಹಾಂ, ಮತ್ತೆ
ಸಿದ್ದರಾಮಯ್ಯ ಸೂಚನೆ ಕೊಟ್ರೆ ನಾವಾಗ್ತೀವಿ ಅಂತ ಹೇಳ್ತಾ ಇದ್ದಾರೆ ಕೆಲವರು.
ಅದು ಖಾಲಿ ಆದಾಗಲ್ವಾ ಯಾಕೆ ಸೂಚನೆ ಕೊಡ್ತಾರೆ?
ಅವ್ರಿಗೆಲ್ಲ ಏನಾದ್ರು ಡೌಟ್ ಇದೆ ಸರ್, ತರ ಖಾಲಿ ಆಗತ್ತಾ ಆಗಲ್ವಾ ಅಂತ ಬಗ್ಗೆ ನಿಮ್ಮ ಸಚಿವ ಸಂಪುಟ ಸಚಿವರಿಗೆ ಡೌಟ್ ಇದೆಯಾ?
ಯಾವ ಡೌಟು ಇಲ್ಲ, ಯಾವ ಡೌಟು ಇಲ್ಲ, ನಾನೇ ಮುಂದುವರಿತೀನಿ.
ಸಿಎಂ ಪ್ರತಿಕ್ರಿಯೆ ನಾವು ಕೇಳಿದ್ವಿ. ಇಲ್ಲಿ ಒಂದು ಮುಖ್ಯವಾದಂತಹ ಪ್ರಶ್ನೆ, ಈ ತರ ಸ್ಟೇಟ್ಮೆಂಟ್ ಅವರು ಕೊಡುವಂತಹ ಪರಿಸ್ಥಿತಿ ಯಾಕೆ ಬಂತು?
Congress ಅಲ್ಲಿ ಮಂತ್ರಿಗಳು ದೇಶಪಾಂಡೆ, MB Patil ಹೀಗೆ ಕ್ಯೂನಲ್ಲಿ ನಿಂತಿದ್ದಾರೆ. ನಾನು CM ರೇಸಲ್ಲಿ ನಾನಿದ್ದೀನಿ, ಇಲ್ಲ KPCC ನಾನಿದ್ದೀನಿ, ಸಿದ್ದರಾಮಯ್ಯ ಕುರ್ಚಿ ಖಾಲಿ ಇಲ್ಲ, ಬಲಿಷ್ಠ CM, ಆದರೂ ನಾನಿದ್ದೀವಿ, ಇಲ್ಲ ಅಂದ್ರೆ ಸಿದ್ದರಾಮಯ್ಯ ಕಂಟಿನ್ಯೂ ಆಗ್ತಾರೆ, ಆಗಬೇಕು ಅಂತ ಸ್ಟೇಟ್ಮೆಂಟ್ ಅನ್ನು ಮಾಡಿ ಚೆಕ್ ಪಾಯಿಂಟ್ ಅದೊಂದು. CM ರೇಸಲ್ಲಿ ನಾನು ಸೀನಿಯರ್ ಇದ್ದೇನೆ, ಆದರೆ ಸಿದ್ದರಾಮಯ್ಯ ಕಂಟಿನ್ಯೂ ಆಗಬೇಕು. ಇದು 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 ಯಾವ ಸೀಮೆ ರಾಜಕಾರಣ? ಹೈಕಮಾಂಡ್ ಯಾಕೆ ಮಧ್ಯಪ್ರವೇಶ ಮಾಡ್ತಿಲ್ಲ? ಸಣ್ಣ ಸಣ್ಣದಕ್ಕೂ ಶಿಸ್ತು ಕ್ರಮ ನೋಟಿಸ್ ಇಶ್ಯೂ ಮಾಡ್ತಾರೆ. ಇಲ್ಲಿ ಸೀನಿಯರ್ ಮಿನಿಸ್ಟ್ರು ಕ್ಯಾಬಿನೆಟಲ್ಲಿ ಮಂತ್ರಿಗಳಾಗಿಟ್ಕೊಂಡು CM ರೇಸಿನ ವಿಚಾರ ಮಾಡ್ತಾರೆ ಅಂತಂದ್ರೆ ಗೌರ್ಮೆಂಟನ್ನು ಡಿಸ್ಟೆಬಿಲೈಸ್ ಮಾಡ್ತಿರೋದು ಯಾರು? ಈ ಥರದ ಸುದ್ದಿ ಸನ್ನಿವೇಶವನ್ನು ಸೃಷ್ಟಿ ಮಾಡ್ತಿರೋದು ಯಾರು? Congress ಲೀಡರ್ಸೇ, ಬೇರೆ ಯಾರೂ ಅಲ್ಲ. ಯಾಕೆ ಈ ತರ ಸ್ಟೇಟ್ಮೆಂಟ್? ಮತ್ತೆ ಇಂಥ ಪರಿಸ್ಥಿತಿ ಬಂದರೂ ಹೈಕಮಾಂಡ್ ಯಾಕೆ ಮಧ್ಯಪ್ರವೇಶ ಮಾಡ್ತಿಲ್ಲ? ಯಾಕೆ ಹೈಕಮಾಂಡ್ ತಡ ಮಾಡ್ತಿದೆ? ಆದ್ರಿಂದಲೇ ಸಿದ್ದರಾಮಯ್ಯನವರು ನಾನೇ CM, ಕುರ್ಚಿ ಖಾಲಿ ಇಲ್ಲ, ನಾನೇ ಮುಂದುವರಿತೀನಿ, ನಾನೇ ಮುಂದುವರಿತೀನಿ ಅಂದ್ರೆ ಪೂರ್ಣಾವಧಿ ಮುಖ್ಯಮಂತ್ರಿ ನಾನೇ ಅನ್ನುವ ಒಂದು ಖಡಕ್ಕಾದಂತಹ ಸಂದೇಶವನ್ನ ಇವತ್ತು ರವಾನೆ ಮಾಡೋದ್ರ ಮೂಲಕ ಒಂದು ರೀತಿಯಲ್ಲಿ ಒಂದು ವಿದ್ಯಮಾನಕ್ಕೆ ಅವರು ಕಾರಣ ಆಗಿದ್ದಾರೆ. ಹಾಗಾದ್ರೆ ಆ ವಿದ್ಯಮಾನ ಏನು? ಅವರು ಸಿದ್ದರಾಮಯ್ಯನವರು ಯಾರಿಗೆ ಸಂದೇಶವನ್ನ ರವಾನೆ ಮಾಡಿದ್ರು? ಇದು ಅತ್ಯಂತ ಮುಖ್ಯ. ಒಂದು, CM ಕುರ್ಚಿ ಖಾಲಿ ಇಲ್ಲ, ಸರಿ, ಉಳಿದ ಅವಧಿಗೂ ಪೂರ್ಣಾವಧಿಗೂ ನಾನೇ CM no doubt ಅಂತ ಹೇಳೋದ್ರ ಮೂಲಕ ಮುಂದಿನ ವಿಧಾನಸಭೆ ಚುನಾವಣೆಯವರೆಗೆ ಮುಖ್ಯಮಂತ್ರಿ ಸ್ಥಾನವನ್ನ ನಾನು ಬಿಟ್ಕೊಡಲ್ಲ ಅನ್ನೋ ಸಂದೇಶವನ್ನು ಅವರು ರವಾನೆ ಮಾಡಿದ್ರ? ಹೈಕಮಾಂಡ್ ಯಾಕೆ ತಡ ಮಾಡ್ತಾ ಇದೆ? ಹೈಕಮಾಂಡ್ ಯಾಕೆ ಇಷ್ಟೆಲ್ಲ ಆದ್ಮೇಲೂ ಮಧ್ಯಪ್ರವೇಶ ಮಾಡ್ತಿಲ್ಲ? ಮತ್ತೆ ಪದೇ ಅದೇ ಪ್ರಶ್ನೆ. ಇದರ ಮಧ್ಯೆ BL Shankar ಅಂತಹ ನಿಷ್ಠಾವಂತ ನಾಯಕರು, ಉಗ್ರಪ್ಪ, BL Shankar, Sudarshan ಅಂತ ನಿಷ್ಠಾವಂತರು, ಯಾವ ಬಣಕ್ಕೂ ಸೇರದಲ್ಲೇ ಇರೋರು, ಈ ಡೆವಲಪ್ಮೆಂಟ್ ಇಂದ ನಿಷ್ಠಾವಂತರಿಗೆ, ಪಕ್ಷಕ್ಕೋಸ್ಕರ ಯಾವುದೇ ಅಧಿಕಾರದ ಆಸೆ ಇಲ್ಲದೆ ದುಡಿದವರಿಗೆ ಮುಜುಗರ ಉಂಟಾಗ್ತಿದೆ. ಆ ಬಣ ಅವರು ಅಧಿಕಾರದಲ್ಲಿದ್ದಾರೆ, ಈ ಬಣ ಈ ಲೀಡರ್ನ ಇಟ್ಕೊಂಡು ಅವರು ಅಧಿಕಾರದಲ್ಲಿದ್ದಾರೆ. ಅಧಿಕಾರದಲ್ಲಿರೋರು ಚುನಾವಣೆಯಲ್ಲಿ ಗೆದ್ದು ಅಧಿಕಾರ ಪಡ್ಕೊಂಡು ಪವರನ್ನು ಎಂಜಾಯ್ ಮಾಡ್ತಿದ್ದಾರೆ, ಮತ್ತು ಜಾಸ್ತಿ ಪವರ್ ಬೇಕು ಅಂತಂತಾರೆ. ಆದ್ರೆ ಚುನಾವಣೆಯಲ್ಲಿ ದುಡಿದು ಯಾವುದೇ ಅಧಿಕಾರ ಇಲ್ಲದೆ ತಮ್ಮ ಪಾಡಿಗೆ ತಾವು ಇರೋರು ಮುಜುಗರ ಅನುಭವಿಸುವಂತಹ ಸ್ಥಿತಿ ಉಂಟು. ಅಂದರೆ ಎಲ್ಲ ಒಂದ್ ಕಡೆ Congress ನ ಈ ಡೆವಲಪ್ಮೆಂಟು ನಿಷ್ಠಾವಂತರಿಗೆ, ನಿಷ್ಠಾವಂತ ಕಾರ್ಯಕರ್ತರಿಗೆ ಹಿಂಸೆಯನ್ನ ತರ್ತಾ ಇದೆ, ಶಿಸ್ತಿನ ಕಾರ್ಯಕರ್ತರಿಗೆ, ಸೇನಾನಿಗಳಿಗೆ ಹಿಂಸೆಯನ್ನೂ ತರ್ತಾ ಇದೆ. ಇದನ್ನ BL Shankar ಅವರು ವರಿಷ್ಠರ ಗಮನಕ್ಕೆ ಪತ್ರದ ಮೂಲಕ ಸರಿಸುಮಾರು 10-15 ನಾಯಕರು, HM Revanna ಅಂಥವರೆಲ್ಲ ಪತ್ರವನ್ನ ಬರೆದ ನಂತರವೂ ಕೂಡ ಹೈಕಮಾಂಡ್ ಮಧ್ಯಪ್ರವೇಶ ಮಾಡ್ದಲೇ ಇರೋದು ನೋಡಿದ್ರೆ ಸುರ್ಜೇವಾಲಾ ಹರಿಯಾಣ ಎಲೆಕ್ಷನ್ ಅಲ್ಲಿ ಬ್ಯುಸಿ ಇದ್ದಾರೆ ಅಂತಂತಾರೆ, Rahul Gandhi ಅವರು ಫಾರಿನ್ ಟೂರಲ್ಲಿ ಇದ್ದಾರೆ, ಮತ್ತೆ ವೇಣುಗೋಪಾಲ್ ಏನ್ ಮಾಡ್ತಿದ್ದಾರೆ? ಎಲ್ಲದೂ ಬಿಟ್ಟು AICC ಅಧ್ಯಕ್ಷರೇ karnataka ದವರು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಇಲ್ಲಿಯ ಇಂಚಿಂಚೂ ಡೆವಲಪ್ಮೆಂಟ್ ಗೊತ್ತು, ಅವರು ಕೂಡ ಇನ್ಸ್ಟ್ರಕ್ಷನ್ ಕೊಡ್ತಿಲ್ವಲ್ಲ. ಹಾಗಾದ್ರೆ Congress ಯಾಕೆ ಹೀಗೆ ದುರ್ಬಲ ಆಗ್ತಾ ಇದೆ? Congress ಅನ್ನ Congress ನವರೇ ಯಾಕೆ ಈ ತರ ದುರ್ಬಲವನ್ನ ಮಾಡ್ತಿದ್ದಾರೆ, ದುರ್ಬಲ ಮಾಡ್ತಿದ್ದಾರೆ? ಇದು ಇಲ್ಲಿ ಮುಖ್ಯವಾದಂತಹ ಪ್ರಶ್ನೆ. ಇದೀಗ ನಾಳೆ ಕೋರ್ಟಲ್ಲಿ ಮೂಡಾ ಪ್ರಕರಣದ ವಿಚಾರಣೆ ನಡೆಯುತ್ತೆ. ಜಡ್ಜ್ಮೆಂಟು ಕೂಡ ಅದು ಯಾವಾಗ ಬರುತ್ತೋ ಕೋರ್ಟಿಗೆ ಬಿಟ್ಟಿದ್ದು. ಆ ಜಡ್ಜ್ಮೆಂಟಿನ ಪರಿಣಾಮಗಳು ಈ ಸರ್ಕಾರದ ಮೇಲೆ ಏನಾಗುತ್ತೆ, ಮುಖ್ಯಮಂತ್ರಿ ಮೇಲೆ ಏನಾಗುತ್ತೆ ಅನ್ನುವ ಒಂದು ಪ್ರಶ್ನೆಯ ಜೊತೆ ಅದೆಲ್ಲ ಆಗೋದಕ್ಕಿಂತ ಮೊದಲೇ ಏನಾಗುತ್ತೋ ಬಿಡುತ್ತೋ ನ್ಯಾಯಾಲಯಕ್ಕೆ ಬಿಟ್ಟಿದ್ದು, ಆ ನಂತರ ಮುಂದಿನ ಡೆವಲಪ್ಮೆಂಟಿಗೆ ಬಿಟ್ಟಿದ್ದು. ಆಪರೇಷನ್ ಕಮಲ ಮಾಡ್ತಾರೆ, ಸರ್ಕಾರ ಕೆಡುತ್ತಾರೆ ಅಂತ BJP ದೂಷಣೆ ಮಾಡ್ತಾರೆ. ಅವ್ಯಾವೂ ಆಗೋಕ್ಕಿಂತ ಮೊದಲೇ Congress ನವರೇ ಅವ್ರ ಕಾಲ್ ಮೇಲೆ ಅವರೇ ಕಲ್ಲೆತ್ತಾಕೊಳ್ಳುವಂತ ಪರಿಸ್ಥಿತಿ ಉಂಟು ಮಾಡ್ತಿದ್ರಲ್ಲ, ಅದು karnataka ರಾಜ್ಯ ರಾಜಕಾರಣದ ವೈಶಿಷ್ಟ್ಯ. ಅದು ಅವರ ಕಾಲ್ ಮೇಲೆ ಅವರು ಚೆನ್ನಾಗಿರ್ಬೇಕಾದ್ರೆ ಕಲ್ಲೆತ್ತಾಕೊಂಡು ಅವರು ಸಮಸ್ಯೆಯಿಂದ ಚೆನ್ನಾಗಿರುವಂತಹ ಪಕ್ಷವನ್ನು ಹಾಳು ಮಾಡ್ತಿರೋದು, ಚೆನ್ನಾಗಿರುವಂತಹ ಸರ್ಕಾರವನ್ನು ಹಾಳು ಮಾಡ್ತಿರೋದು, ದುರ್ಬಲ ಮಾಡ್ತಿರೋದು, ಪ್ರಬಲವಾಗಿದ್ದಂತಹ ಹಿಂದುಳಿದ ವರ್ಗಗಳ ನಾಯಕನ ನಾಯಕತ್ವವನ್ನೂ ದುರ್ಬಲ ಮಾಡ್ತಿರೋದು, ಅದು ಈ ಕ್ಷಣದ Congress ನ ವೈಶಿಷ್ಟ್ಯ. ಇದರ ಮಧ್ಯೆ DK Shivakumar ಅವರು ವಾಷಿಂಗ್ಟನ್ನಲ್ಲಿ Rahul Gandhi ಅವ್ರನ್ನ ಭೇಟಿಯಾಗಿರೋದು ಕೂಡ ಅತ್ಯಂತ ಕುತೂಹಲಕಾರಿಯಾಗಿದೆ ಎನ್ನುವ ಒಂದು ಮಾತಿನ ಜೊತೆ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.